ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಸುಪ್ರಸಿದ್ಧ ಬರಡೋಲ ಗ್ರಾಮದಲ್ಲಿರುವ ಐತಿಹಾಸಿಕ ಶ್ರೀ ಮಲ್ಲಿಕಾರ್ಜುನ ಮಲ್ಲಯ್ಯನ ದೇವಸ್ಥಾನದಲ್ಲಿ ನಂದೀಶ್ವರನ ಸಂಕೇತವಾಗಿರುವ ನಂದಿಕೋಲಿನ ಚಮತ್ಕಾರಿಕ ಮಹಿಮೆ ಮತ್ತು ಭಕ್ತರಲ್ಲಿ ಭಕ್ತಿಭಾವ ಮತ್ತು ಅಚ್ಚರಿಯನ್ನು ಮೂಡಿಸಿದೆ. ಉತ್ತರ ಕರ್ನಾಟಕದಿಂದ ಸಾವಿರಾರು ಭಕ್ತರು ಪ್ರತಿ ವರ್ಷ ಕಂಬಿ ಶ್ರೀಶೈಲ ಮಲ್ಲಯ್ಯ ಹಾಗೂ ನಂದಿಕೋಲನ್ನು ಹೊತ್ತಿಕೊಂಡು ಆಂಧ್ರ ಪ್ರದೇಶದ ಶ್ರೀಶೈಲದಲ್ಲಿರುವ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯ ದರ್ಶನಕ್ಕೆ ಕಾಲ್ನಡಿಗೆಯಲ್ಲಿ ತೆರಳಿ ಪೂಜೆ ಸಲ್ಲಿಸುವ ಪರಂಪರೆ ಇದೆ. ಅದರಂತೆ ಬರಡೋಲ ಗ್ರಾಮದ ಪವಾಡ ಪ್ರಸಿದ್ಧ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿರುವ ಶ್ರೀಶೈಲ ಮಲ್ಲಯ್ಯನ ವಾಹನವಾಗಿರುವ ನಂದಿಯ ಸಂಕೇತದ ನಂದಿಕೋಲನ್ನು ಗ್ರಾಮಸ್ಥರು ಭಕ್ತಿಯಿಂದ ಮೂರು ವರ್ಷಕ್ಕೊಮ್ಮೆ ಶ್ರೀಶೈಲಕ್ಕೆ ಕೊಂಡೊಯ್ಯುತ್ತಾರೆ. ಬರಡೋಲ ಗ್ರಾಮದ ಭಕ್ತ ಚನ್ನಪ್ಪ ಗೋಟಾಳ್ ಅವರು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಮೂರು ವರ್ಷಗಳ ಹಿಂದೆ ಮಲ್ಲಯ್ಯನ ದರ್ಶನಕ್ಕೆ ಕಂಬಿ ಹಾಗೂ ನಂದಿಕೋಲು ತೆಗೆದುಕೊಂಡು ಹೋಗಿ ಬಂದಿದ್ದರು. ಇಷ್ಟಾರ್ಥ ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ಅವರು ಜನವರಿ ಐದರಂದು ಬಸ್ಸು ಹಾಗೂ ಖಾಸಗಿ ವಾಹನಗಳಲ್ಲಿ ಸುಮಾರು ಎರಡು ಸಾವಿರ ಭಕ್ತರೊಂದಿಗೆ ಶ್ರೀಶೈಲಕ್ಕೆ ಹೋಗಿ ಪಾತಾಳ ಗಂಗೆಯಲ್ಲಿ ನಂದಿ ದೇವರಿಗೆ ನಂದಿಕೋಲು ಸ್ನಾನ ಮಾಡಿಸಿ ಶ್ರೀ ಮಲ್ಲಯ್ಯನ ದರ್ಶನ ಪಡೆದು ಎಲ್ಲಾ ಭಕ್ತರು ತಮ್ಮ ತಮ್ಮ ಇಷ್ಟಾರ್ಥ ಈಡೇರಿಸುವಂತೆ ಬೇಡಿಕೊಂಡು ಮರಳಿ ಗುರುವಾರ ಬರಡೋಲ ಗ್ರಾಮಕ್ಕೆ ಬಂದರು. ಈ ಸಂದರ್ಭದಲ್ಲಿ ಬರಡೋಲ ಗ್ರಾಮದಲ್ಲಿ ಪುರುವಂತರ ಕುಣಿತ ಹಾಗೂ ನಂದಿಕೋಲು ಕುಣಿತ ವಿಜೃಂಭಣೆಯಿಂದ ನಡೆದಿದ್ದು ಜನಮನ ಸೆಳೆಯಿತು. ಕೆಲವು ಗ್ರಾಮಸ್ಥರು ಸ್ವಯಂ ಪ್ರೇರಿತವಾಗಿ ಹಿಂದೂ ಮುಸ್ಲಿಂ ಎನ್ನದೆ ಬಂದ ಭಕ್ತರಿಗೆ ಪ್ರಸಾದ ಹಾಗೂ ಬದಾಮಿ ಹಾಲು ವಿತರಿಸಿದರು. ಈ ಕಾರ್ಯಕ್ರಮದಲ್ಲಿ ಬರಡೋಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಾಪುರಾಯ ಬಿರಾದಾರ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಹಸನ್ ಸಾಬ್ ಬಾಗ್ವಾನ್, ಇಮಾಮ್ ಸಾಬ್ ಹೊನ್ನೂರ್ಗಿ, ವಕೀಲರಾದ ಗಜಾನಂದ್ ಪವಾರ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಶ್ರೀಶೈಲ್ಗೌಡ ಬಿರಾದಾರ್, ರಾಜಶೇಖರ್ ಝಳಕಿ, ಚೆನ್ನಪ್ಪ ಗೋಟ್ಯಾಳ್ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮದ ಅನೇಕ ಭಕ್ತರು ಉಪಸ್ಥಿತರಿದ್ದರು. ವರದಿ ರಂಜಾನ್ ಅಂಗಡಿ.
ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಬರಡೋಲ್ ಗ್ರಾಮದ ಶ್ರೀ ಮಲ್ಲಿಕಾರ್ಜುನ ನಂದಿಕೋಲನ್ನು ದಿನಾಂಕ ಐದು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ನಮ್ಮ ಗ್ರಾಮದ ಒಬ್ಬ ಭಕ್ತ ಚೆನ್ನಪ್ಪ ಮಲ್ಲಪ್ಪ ಗೊಟ್ಯಾಳ್ ಅನ್ನುವಂಥವ್ರು ಈ ಒಂದು ದೇವರನ್ನು ನಾನು ಶ್ರೀಶೈಲಕ್ಕೆ ತೆಗೆದುಕೊಂಡು ಹೋಗ್ತೀನಿ ಅಂತೇಳಿ ಬೇಡ್ಕೊಂಡಿದ್ರು. ಅವರು ಸುಮಾರು ಮೂರು ವರ್ಷಗಳ ಹಿಂದೆಯೂ ಕೂಡ ಇದೇ ರೀತಿ ಒಮ್ಮೆ ತೆಗೆದುಕೊಂಡು ಹೋಗಿದ್ರು. ಇವತ್ತು ಕೂಡ ಅವರು ಈ ವರ್ಷನೂ ಎರಡು ಸಾವಿರದ ಇಪ್ಪತ್ತಾರರಲ್ಲಿನೂ ಕೂಡ ದೇವರಿಗೆ ಶ್ರೀಶೈಲಕ್ಕೆ ನಾ ತೆಗೆದುಕೊಂಡು ಹೋಗ್ತೀನಿ ಅಂತ ಹೇಳಿ ದಿನಾಂಕ ಐದು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಇಲ್ಲಿ ಗ್ರಾಮದ ಒಂದು ಜಾತ್ರೆ ಏನಾಗ್ತದ ಆ ರೀತಿ ಎಲ್ಲ ಒಂದು ವಿಧಿವಿಧಾನಗಳನ್ನು ದೇವರ ಕಾರ್ಯಕ್ರಮವನ್ನು ಮುಗಿಸಿ ಇಲ್ಲಿ ಒಂದು ನಂದಿಕೋಲನ್ನು ತೆಗೆದುಕೊಂಡು ನಮ್ಮ ಮಲ್ಲಯ್ಯನ ಕಟ್ಟೆಯ ಹತ್ತಿರ ಹೋಗಿ ಅಲ್ಲಿಂದ ಬಸ್ಸಿನಲ್ಲಿ ಆ ಒಂದು ನಂದಿಕೋಲನ್ನು ಹಾಕಿಕೊಂಡು ಸುಮಾರು ಇಪ್ಪತ್ತು ಅದು ವಿಶೇಷ, ಅದು ವಿಶೇಷನ ಹಂಗಿದೆ ನಮ್ಮದು. ನಮ್ಮ ದೇವರ ಒಂದು ಮಹಿಮೆನೇ ಅದ ಅದು. ಆಮೇಲೆ ಅದನ್ನ ಸುಮಾರು ಇಪ್ಪತ್ನಾಲ್ಕು ಬಸ್ಸು, ಹದಿನೈದು ಕ್ರೂಸರು, ಒಂದು ನೂರಾರು ಕಾರುಗಳ ಮುಖಾಂತರ ಶ್ರೀಶೈಲಕ್ಕೆ ರಾತ್ರಿ ಹೋಗಿ ಮುಂಜಾನೆ ಅಲ್ಲಿ ಒಂದು ಪಾತಾಳ ಗಂಗೆಯಲ್ಲಿ ಒಂದು ಪವಿತ್ರವಾದ ನದಿಯಲ್ಲಿ ದೇವರ ಸ್ನಾನವನ್ನು ಮಾಡಿಸಿ, ಆಮೇಲೆ ಅದಕ್ಕೆ ಮತ್ತೆ ಅಲಂಕಾರ ಮಾಡಿಕೊಂಡು ಆ ದೇವರನ್ನು ಕರೆದುಕೊಂಡು ಶ್ರೀಶೈಲದ ಒಂದು ಲಿಂಗಕ್ಕೆ ದರ್ಶನ ಮಾಡಿಕೊಂಡು ಮತ್ತೆ ಒಂದು ದಿವಸ ಅಲ್ಲಿ ಮುಖ ಮಾಡಿ ದಿನಾಂಕ ಏಳು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ರಾತ್ರಿ ಅಲ್ಲಿ ಸಾಯಂಕಾಲ ಹೊರಟು ಆಮೇಲೆ ಬೆಳಗನ ಬಂದು ಆಮೇಲೆ ಇಲ್ಲಿ ಗ್ರಾಮದ ಒಂದು ಹೈನಾಳ್ ಅನ್ನೋರಂತ ಒಂದು ತೋಟದಲ್ಲಿ ಆ ಒಂದು ದೇವರಿಗೆ ಅಲ್ಲಿ ಮತ್ತೆ ನಂದಿಕೋಲನ್ನು ಬಸ್ಸಿನಿಂದ ಹೊರಗಡೆ ತೆಗೆದು ಅದಕ್ಕೆ ಮತ್ತೆ ಪೂಜೆ ಪುನಸ್ಕಾರ ಒಂದು ಧಾರ್ಮಿಕ ವಿಧಿವಿಧಾನಗಳನ್ನು ಮಾಡಿಕೊಂಡು ಅಲ್ಲಿಂದ ಆ ನಂದಿಕೋಲನ್ನು ಮತ್ತೆ ನಮ್ಮ ಗುಡಿಗೆ ತೆಗೆದುಕೊಂಡು ಬರ್ತಾರೆ. ಇಲ್ಲಿ ಬಂದ ಮೇಲೆ ಎಲ್ಲ ಒಂದು ಗ್ರಾಮದ ಜನರು ಕೂಡಿಕೊಂಡು ಒಂದು ದೇವರ ದರ್ಶನವನ್ನು ಪಡೆದ ನಂತರ ಒಂದು ನಂದಿಕೋಲನ್ನು ಗ್ರಾಮದ ಗರ್ಭಗುಡಿಯಲ್ಲಿ ಒಯ್ದು ಬಿಡ್ತಾರೆ.
ನಂದಿಕೋಲಿನ ವಿಶೇಷತೆ ಅಂದ್ರೆ
ಈ ನಂದಿಕೋಲಿನ ವಿಶೇಷಪ್ಪ ಅಂತಂದ್ರೆ ಇದು ತಲೆ ತಲೆಯಾಂತರದಿಂದ ಒಂದು ಹಿಂದೂ ಮುಸ್ಲಿಂ ದೇವರ ಒಂದು ಈ ಜಾತ್ರೆ. ಯಾಕಪ್ಪ ಅಂತಂದ್ರೆ ಈ ಗ್ರಾಮದಲ್ಲಿ ಎಲ್ಲ ಒಂದು ಹಿಂದೂ ಭಾವಿಕತೆಯಿಂದ ಆಮೇಲೆ ಮುಸ್ಲಿಂ ಜನಾಂಗದವರು ಎಲ್ಲರೂ ಕೂಡಿಕೊಂಡು ಆಚರಿಸುವಂತ ಈ ಒಂದು ದೇವರು ಇಲ್ಲಿ ಮಸೂತೆ ಹೋದಾಳ. ಈ ಮಸೂತೆವನಂತೇಳಿ ಹೋಗಿ ಅಲ್ಲಿ ದರ್ಶನ ಆಕೆ ತಾಯಿಯ ಒಂದು ತಂಗಿ ಅಂತೇಳಿ ಪಾಲಸ್ತರವರು ಅಲ್ಲಿ ಹೋಗಿ ಅವ್ರಿಗೆ ಭೇಟಿ ಕೊಟ್ಟು ಅಲ್ಲಿಂದ ಅವರು ಈ ರೀತಿ ಒಂದು ಸಂಸ್ಕಾರ ಬಂದಿದೆ, ತಂಗಿ ಮತ್ತು ಅಣ್ಣ ಅನ್ನುವಂಥ ಒಂದು ಸಂಸ್ಕಾರದಲ್ಲಿ ಈ ಒಂದು ಜಾತ್ರೆ ನಡೀತಾ ಇದೆ. ಈ ನಮ್ಮ ನಂದಿಕೋಲಿನ ವಿಶೇಷ ಏನದಪ್ಪ ಅಂತಂದ್ರ ಇದು ಗರ್ಭಗುಡಿಯಲ್ಲಿ ಕೇವಲ ಒಂದು ಮೂರು ಅಂಕಣದಲ್ಲಿ ಒಳಗಿರ್ತಾ ಇದೆ ಇದು. ಆದ್ರೆ ಇದನ್ನ ಹೊರಗಡೆ ತಂದು ಒಂದು ಹೂವಿನ ಅಲಂಕಾರ ಮಾಡಿಕೊಂಡು ನಂದಿಕೋಲ್ ಅಂತ ಪ್ರತಿ ವರ್ಷ ಜಾತ್ರೆಯಲ್ಲಿ ಆಗ್ಬೋದು. ಹೊರಗೆ ತೆಗೆದ್ರೆ ಅದ್ರ ವಿಶೇಷತೆ ಯಾರಿಗೂ ಗೊತ್ತಾಗೋದಿಲ್ಲ. ಅದು ಹೆಂಗ ದೊಡ್ಡದಾಗ್ತದೋ ಹೆಂಗ ಸಣ್ಣದಾಗ್ತದೋ ಆ ಮಲ್ಲಯ್ಯನ ಪವಾಡ, ಆ ಶಿವನ ಪವಾಡ ನಮ್ಗೆ ಯಾರಿಗೆ ಇಲ್ಲಿ ಬಡೋಲ್ದವ್ರಿಗೂ ಅಲ್ಲ, ಈ ಜಗಕ್ಕೆ ಯಾರಿಗೆ ಹತ್ತಿದಿಲ್ಲ, ಹತ್ತುದಿಲ್ಲ ಅದನ್ನ. ಆ ಒಂದು ಮಹಿಮೆ ಏನದ ಅನ್ನೋದು ಅದು ಆ ದೇವರಿಗೆ ಗೊತ್ತು. ನಾವೆಲ್ಲರೂ ಗ್ರಾಮದವರು ಎಲ್ಲರೂ ಕೂಡ ಇವತ್ತಿನ ದಿವಸ ಕೂಡ ನಾವು ಜಾತ್ರೆ ಅನ್ನುವಂಥ ಒಂದು ಸಂಭ್ರಮದಲ್ಲಿನೇ ಇಡೀ ಗ್ರಾಮ ಮುಳುಗ್ಯದ. ಅದಕ್ಕೆ ಈ ಒಂದು ಜಾತ್ರೆಗೆ ಏನು ಬಂದಂತ ಎಲ್ಲ ಭಕ್ತಾದಿಗಳು ಕೂಡ ದೇವರಿಗೆ ಹೋಗಿ ಹೊಳ್ಳಿ ಬಹಳ ಒಂದು ಒಳ್ಳೆಯ ರೀತಿಯಿಂದ ಎಲ್ಲರೂ ಸಹಕಾರ ಕೊಟ್ಟು ಬಂದಾರ. ಅದೆಲ್ಲ ಒಂದು ಶಿವನ ಒಂದು ಪವಾಡ ಅಂತ ನಾವು ಹೇಳ್ಬೋದು. ಮತ್ತು ಈ ಜಾತ್ರೆ ನಿಮಿತ್ತ ಈ ಒಂದೇನ ನಾವು ತೆಗೆದುಕೊಂಡು ಹೋಗಿದ್ರೆ ನಂದಿಕೋಲ ಏನು ಹೊಳ್ಳಿ ಬಂದ ಮೇಲೆ ನಮ್ಮ ಚಡ್ಚಣದ ಗಣ್ಯ ವ್ಯಾಪಾರಸ್ಥಗಳಾದಂಥ ದಾನೇಶ್ವರ್ ಮಾಟ್ನವರು ಪ್ರಸಾದ ಒಂದು ವ್ಯವಸ್ಥೆ ಮಾಡಿದ್ರು. ನಾನು ಕೂಡ ಈ ಒಂದು ಭಕ್ತರಿಗೆ ಮುಂಜಾನೆ ಬಂದಿರ್ತಾರಂತ ಹೇಳಿ ಒಂದು ಸುಮಾರು ಒಂದು ಒಂದೂರ ಐವತ್ತು ಲೀಟರ್ದು ಹಾಲಿನ ತಂದು ನಾವು ಒಂದು ಎಲ್ಲರಿಗೂ ಒಂದು ಬದಾಮಿ ಹಾಲನ್ನು ಕೂಡ ಮಾಡಿ ಜನರಿಗೆ ಕೊಟ್ಟು ನಾವು ಒಂದು ಸಂತೋಷ ಆಗಿ ಒಂದು ಪಾವನ ಆಗ್ಬೇಕು ಅನ್ನುವಂಥ ಒಂದು ಮನಸ್ಸಿನಿಂದ ಈ ಒಂದು ಕ ಇದು ಮಾಡಿದ್ದೇವೆ. ಗಜಾನಂದ್ ಪವಾರ್, ಜಿಲ್ಲಾ ನ್ಯಾಯಾಲಯಗಳ ಉಪಾಧ್ಯಕ್ಷರು, ವಿಜಯಪುರ.
ಗುರುಗಳ, ಇದು ನಂದಿಕೋಲ ಪ್ರತಿ ವರ್ಷ ತಗೊಂಡೋಗ್ತಾರ ಹೆಂಗೆ?
ಮೂರು ವರ್ಷ ಒಮ್ಮೆ ಹೋಗ್ಬೇಕ್ರಿ.
ಮೂರು ವರ್ಷ.
ಹಾಂ, ಮೂರು ವರ್ಷ.
ಯಾರ ದೇವಸ್ಥಾನದವರು?
ಯಾರ ಭಕ್ತರು ಬೇಡ್ಕೊಂಡವ್ರೇ ಒಯ್ಬೇಕು. ಕಮಿಟಿಯವ್ರು ಒಯ್ದ್ರು ನಾವು ಅದನ್ನು ಹೇಳಿದೆವು. ಅವ್ರು ಕಮಿಟಿಯವ್ರು ಏನೋ ವಿಚಾರ ಮಾಡಿಲ್ಲ.
ಅಂದ್ರೆ ಭಕ್ತರು ತಗೊಂಡೋದಾಗ
ಭಕ್ತರ ಮೇ ಈಗಂತೂ ಭಕ್ತರ ಮೇಲೆ ನಡೋದು.
ಈಗ ಯಾರು ಒಯ್ದಾರ?
ಈ ಭಕ್ತರು ಒಯ್ದಾರ, ಚೆನ್ನಪ್ಪ ಕೊಟ್ಟಾಳ.
ಅಲ್ಲ, ಪ್ರತಿ ವರ್ಷ ಹೋಯ್ತಾರೆ ಹೆಂಗ್ರಿ?
ಮೂರು ವರ್ಷಕ್ಕೊಮ್ಮೆ.
ಮೂರು ವರ್ಷ. ಆಮೇಲೆ ಈ ನಂದಿಕೋಲ್ದ ಏನೋ ವಿಶೇಷತೆ ಕೇಳ್ಪಟ್ಟಿವಿ, ಅದು ಏನು ಅಂತಾರೆ?
ಅದು ಒಂದು ಪವಾಡದ್ರಿ ಅದು.
ಅದು ಅದು ಏನಂತ ಸ್ವಲ್ಪ.
ಅದೇ ಯಾವ ಥರ ಹೆಂಗೆ?
ಅಂದ್ರೆ ಅವ ಹೆಚ್ಚು ಕಡಿಮೆನೂ ಆಗವನೇ. ಈಗ ಯಾರು ಏನು ಮಾಡ್ತಾರ ಮಹಿಮೆ ತೋರ್ಸೋದು. ಅವ ಸಿರ್ಸಲ್ಲಿಂಗಿಗೇನು ಅಪ್ಕೊಂಡಂದ್ರ ಅವಂದು ಇವಂದು ಒಂದೇ ಆಗಿರ್ತದೆ. ಅವ ಕೀಲಿಕ ಇಲ್ಲಾರ್ದಿನೂ ಬಾಗಲ ತೆರ್ಸೋದನ. ಆದ್ರೆ ಅವರಲ್ಲಿ ತಿಳ್ಕೊಳ್ಳೋ ಶಕ್ತಿ ಇಲ್ಲ, ಅದಕ್ಕೆ ನಮ್ಮಲ್ಲಿ ಇಟ್ಕೊಳ್ಳೋ ಶಕ್ತಿ ಇಲ್ಲ.
ಹ್ಮ್.
ಅದಕ್ಕೆ ಹಿಂಗೆ ನಡ್ಬರ್ಕ್ ನಡ್ದದ ಇದು. ಇದನ್ನು ಮಾಡಿಸ್ತೇವೆ, ಇದಕ್ಕೆ ಬಿಡಂಗಿಲ್ಲ.
ಅಂದ್ರೆ ಏನೋ ಶ್ರೀಶೈಲಕ್ಕೆ ಹೋಗ್ಬೇಕಾದ್ರೆ ಯಾವುದೇ ನಂದಿಕೋಲು ಎತ್ತರ ಇದ್ರು ಅದಕ್ಕಿಂತ ಎತ್ತರ ಆಗ್ತದೆ ಅನ್ನೋದು.
ಅದು ಆಗ್ಯದ, ಹೆಚ್ಚುನು ಆಗ್ಯಾನ, ಕಮ್ಮು ಆಗ್ಯಾನ. ಅವ ಎಷ್ಟು ಕಿರಿದನು ಆಗಿ ಹತ್ತೆ ಪುಟ್ನಾಗನು ಒಳಗೆ ಹೋಗಿ ಬಂದಾನ. ಆದ್ರೆ ಈ ಜಗದ್ಗುರುಗಳಿಸನೇ ಹತ್ತಿಲ್ಲ ಇದ್ರದ್ದು.
ಇದು ಬಸ್ನಾಗ ಹೋಯ್ತಾರಲ್ರಿ, ಅದ್ರದ್ದು ಏನು ವಿಶೇಷತೆ ರೀ?
ಬಸ್ನಾಗ ಹೋಗೊಂಬಂದು ಕಿರಿದಾಗಿಬಿಡ್ತಾನ, ಹೊರಗೆ ಬಂದ್ರೆ ಗುದ್ದಾಗಿಬಿಡ್ತಾನ.
ಹಾಂ, ಈಗ ಎಲ್ಲಿ ಇರ್ತಾರೆ ನಂದಿಕೋಲು?
ಈ ಗುಡಿಯಾಗ ಮೂರಂಕಣದಾಗ.
ನಿಮ್ಮ ಹೆಸರು?
ನನ್ನ ಹೆಸರು ದಾನೇಶ್ ಸಂಭವ.